ಮಾರ್ಕೆಟ್ ಫಾಲ್ ಆಗ್ತಾ ಇದೆ, ಇನ್ವೆಸ್ಟ್ ಮಾಡಬೇಕಾ ಮಾಡಬಾರ್ದಾ? ಓಕೆ, ಇದಕ್ಕೆ ಬೇರ್ ಮಾರ್ಕೆಟ್ ಅಂತ ಕರೀತಾರೆ. ಒಂದು ಮಾರ್ಕೆಟ್ ಫಾಲ್ ಆಗ್ತದೆ ಸಿಚುವೇಶನ್ ಜ್ಞಾಪಕ ಇಟ್ಕೊಳ್ಳಿ, ಬೇರ್ ಮಾರ್ಕೆಟಲ್ಲೇ ಬುಲ್ ಮಾರ್ಕೆಟ್ ಬರೋದು. ಅಂದರೆ ಮಾರ್ಕೆಟ್ ಫಾಲ್ ಆದಮೇಲೆ ಮಾರ್ಕೆಟ್ ರಿಕವರಿ ಆಗೋದು. ಅಂದರೆ ನಿಮಗೆ ಒಳ್ಳೆ ಆಪರ್ಚುನಿಟಿ ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾಕ್ ಮಾರ್ಕೆಟಲ್ಲಿ. ಸೊ ಬೇರ್ ಮಾರ್ಕೆಟ್ ಇನ್ವೆಸ್ಟ್ ಮಾಡೋದಕ್ಕೆ ಮೂರು ವಿಧಾನ ಇದೆ. ಒಂದು, ನಿಮಗೆ ಲಾಂಗ್ ಟರ್ಮ್ ವ್ಯೂ ಇದ್ರೆ ಸ್ಟ್ರೈಟ್ ಅವೇ ಇನ್ವೆಸ್ಟ್ ಮಾಡಿಬಿಡಿ. ಸೊ ಈ ಫಾರ್ ಎಕ್ಸಾಂಪಲ್ ಈಗಿನ ಲೆಕ್ಕ ತಗೊಂಡ್ರೆ ಮಾರ್ಕೆಟ್ ಒಂದು 10-12% ಕರೆಕ್ಷನ್ ಆಗಿದೆ. ಈಗ ಇನ್ವೆಸ್ಟ್ ಮಾಡಿ ಮಾರ್ಕೆಟ್ 10-12% ರಿಕವರಿ ಆದರೂ ಕೂಡ ನೀವು 10-12% ಪ್ರಾಫಿಟ್ ಇರ್ತೀರ. ಓಕೆ, ಎರಡನೇದು systematic investment plan, obviously SIP. SIP the best tool. ನೀವು ಮಾರ್ಕೆಟ್ ಕೆಳಗಡೆ ಹೋಗ್ತಿದ್ಯಾ ಮೇಲೆ ಹೋಗ್ತಿದ್ಯಾ ಮ್ಯಾಟರ್ ಆಗಲ್ಲ, ಇನ್ವೆಸ್ಟ್ ಮಾಡೋದಕ್ಕೆ ಎನಿ ಮಾರ್ಕೆಟಲ್ಲಿ ಕೂಡ ಇನ್ವೆಸ್ಟ್ ಮಾಡ್ಬೋದು. ಸೊ ಬೇರ್ ಮಾರ್ಕೆಟಲ್ಲಿ SIP will definitely add value. Okay, third systematic transfer plan, STP ಅಂತ ಕರೀತಾರೆ. ನಿಮಗೆ ಮಾರ್ಕೆಟ್ ಇನ್ನೂ ಫಾಲ್ ಆಗುತ್ತೆ ಅಥವಾ ನಿಮ್ಗೆ ಗೊತ್ತಿಲ್ಲ ಮಾರ್ಕೆಟ್ ಯಾವ ಕಡೆ ಹೋಗುತ್ತೆ ಅನ್ನೋದಾದ್ರೆ, ದುಡ್ಡನ್ನ ನೀವು ಲಿಕ್ವಿಡ್ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕ್ಬಿಟ್ಟು ಅಲ್ಲಿಂದ ನಿಮ್ಗೆ ಯಾವ ಈಕ್ವಿಟಿ ಮ್ಯೂಚುವಲ್ ಫಂಡ್ಗೆ ಇನ್ವೆಸ್ಟ್ ಮಾಡಬೇಕು ಅಂತಿದ್ರು ಆ ಮ್ಯೂಚುವಲ್ ಫಂಡ್ ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಆಗಿ ಪ್ರತಿ ಮಂತ್ ಅಥವಾ ಪ್ರತಿ ವೀಕು ಪ್ರತಿ ಡೇ ಆ ಥರ ಆಪ್ಷನ್ ಸಿಗುತ್ತೆ. ಅದನ್ನು ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಆಗಿ ಮಾಡ್ಬೋದು. ಸೊ ಈ 3 ಆಪ್ಷನ್ಸ್ ಇಂದ ನೀವು ಬೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.